ಸಮಾಧಾನ ಮಾಡ್ಕೊ ರಶ್ಮಿ. ಏನು ಹೋದಾರ ಹೊಳ ಬರ್ತಾರನ ಹತ್ಕೊಂತ ಕುಂತ್ರ. ಹೇಳ ಒಂದಿಟ್ಟು ಊಟ ಮಾಡಿ ಹೇಳ. ಅಲ್ರಿ, ಇಷ್ಟೆಲ್ಲ ಕೇಳಿಂದ ನನ್ಗೆ ಒಂದು ತುತ್ತ ಒಂದಾಗಲ ಹೋಗಂಗಿಲ್ಲ ನನ್ನ ಬಾಯಾಗ. ನನಗ ಅಲ್ಲೇ ಅವ್ರ ಕೂಡ ಎಲ್ಲ ಜಗಳ ಮಾಡ್ತಿದ್ದೆ. ಅಲ್ಲಿದ್ದಾಗ ನನಗೆ ಅವ್ರ ಸಂಬಂಧಗಳ ಬೆಲೆ ಗೊತ್ತಾಗ್ಲಿಲ್ಲ. ನನಗೆ ಇತ್ತೀಚೆಗೆ ಸಂಬಂಧಗಳ ಬೆಲೆ ಏನಂತೇಳಿ ಈಗ ಅರ್ಥ ಆಗತ್ತತ್ರಿ ಅತ್ತೆ. ಕಳ್ ಕಿತ್ತು ಬಂದಂಗ ಆಗತ್ತತ್ರಿ ಅತ್ತೆ. ನಮ್ ರೇಣಕ್ಕನ್ ನೆನೆಸ್ಕೊಂಡ್ರ. ಒಂದು ಕೆಟ್ಟದ್ದಾಗೈತೆ ಅಂದ್ರ ಅದ್ರ ಹಿಂದ ದೇವ್ರು ಇನ್ನೊಂದು ಒಳ್ಳೇದು ಇಟ್ಟ ಇಟ್ಟಿರ್ತಾನ. ಹಾ, ಯಾವಾಗ್ಲೂ ದೇವ್ರು ಒಂದ ತರ ಇಟ್ಟಿರಂಗಿಲ್ಲ. ಅದ್ರ ಹಿಂದೆ ಏನಾರ ಒಂದು ಕಾರಣ ಇರ್ಬೇಕು. ಹ್ಮ್, ಅದಕ್ಕೆ ದೇವ್ರು ಹಂಗತಿ ಮಾಡ್ಯಾನ. ಏನ್ ಮಾಡೋದವ ಈಗ ಹತ್ಕೊಂತ ಕುಂತ್ರ ಬರಂಗಿಲ್ಲ. ಚಂದ್ರು, ಆ ಮತ್ತ ಎಷ್ಟ ಮಾಡಿದ್ರು ನೋಡಪ್ಪ ಅಕ್ಕ ತಂಗಿ ಅವರು. ಈಗ ನಾವಂಕ್ರು ಮನೆಗೆ ಒದಗ್ಲಿಲ್ಲ. ಅದಕ್ಕೆ ನಾ ಏನಂತೀನಂದ್ರ ಒಂದು ಹತ್ತು ದಿನ ರಜಾ ತಗೊಂಬಿಡು. ಹ್ಮ್, ಆತಾಗ ಹೋಗಿ ಮಾತಾಡ್ಸ್ಕೊಂಡ್ ಬಂದಂಗನೂ ಆಕತಿ, ನಿಮ್ಮ ಮನಿ ಕುಬ್ಸಾನು ಆಕತಿ. ಒಂದಿಟ್ಟು ಮನಿ ಅದು ಮಳಿಗಾಲ ದಿನನ ಈಗ ಮನಿ ಪನಿ ಸೋರೇತನ ಅಂತೇಳಿ ನೋಡಾಕ್ ಬರ್ತತಿ, ಹೌದಿಲ್ಲ? ಒಂದು ಹತ್ತು ಹದಿನೈದು ದಿನ ರಜಾ ಹಾಕ್ಬಿಡಿಯಪ್ಪ.
ಎದಿ ಮ್ಯಾಗ ರಥ ಕೇಳಿದ್ರೆ ಕೊಡಂಗಿಲ್ ಬೇ. ಹ್ಮ್, ಈಗ ಅಲ್ಲಿ ಹೋಗ್ಬೇಕಂದ್ರ ಇನ್ನೂ ಒಂದು ವಾರ ಆದ್ರೂ ಬೇಕು. ಮತ್ತು ನೀಕಿನ್ ಕರ್ಕೊಂಡು ಹೋಗಿನ, ಟ್ರೈನ್ ಟಿಕೆಟ್ ಬುಕ್ ಮಾಡ್ತೀನಿ.
ಹ್ಞೂ, ನಾನು ನಿಮ್ಮನ್ನ ಬಿಟ್ಟು ಎಲ್ಲಿ ಹೋಗಂಗಿಲ್ಲ, ನೀವು ಬರ್ರಿ. ಯಾಕೊಂದು ವಾರ ಲೇಟ್ ಆದ್ರೂ ಪರವಾಗಿಲ್ಲ, ನೀವು ಬರ್ರಿ. ಬೇಡಪ್ಪ, ಒಬ್ಬನೇ ಇರೋದು ಈಗ ಇಲ್ಲೇ ನೂರ ಎಂಟು ಸಮಸ್ಯೆ ಅದು ಬೇಡ. ಲೀಲಾರನ್ನ ಮೊದ್ಲಕ್ಕೆ ಸುಮಾರು ಅದಾನ ಅಂತೇಳಿ ಏಕಿ ಶಬಾನ ಹೇಳಾಳ. ಎಲ್ಲಿದಪ್ಪ ಇನ್ನೊಬ್ಬವನ್ನ ಬಿಟ್ಟು ನಮಗೂ ಹೋಗಕ್ಕೆ ಮನಸ್ಸಿಲ್ಲ. ಇನ್ನೊಂದು ವಾರ ಯಾಕೆ ಲೇಟ್ ಆದ್ರೂ ಪರವಾಗಿಲ್ಲ, ಮೂರು ಮಂದಿ ಕೂಡಿ ಹೋಗೋಣಂತ. ಅವ್ರಿಗೂ ನಮ್ಮ ಪರಿಸ್ಥಿತಿ ಅರ್ಥ ಆಗುತ್ತೆ. ಮತ್ತೆ ಇನ್ನೇನು ಮಾಡೋದು, ಬೀಗರಿಗೆ ಫೋನ್ ಹಚ್ಚಿ ಮಾತಾಡಿದ್ರಾತು.
ಹ್ಞೂ ಆಯ್ತು.
ಹೇಳಿ ಹೇಳ್ರಿ, ಊಟ ಮಾಡಿ ಹೇಳ್ರಿ. ಅತ್ತೆ ನಾ ಊಟ ವಲ್ರಿ.
ಊಟ ವಲ್ಲೆ ಅಂದ್ರೆ ಹೆಂಗ? ಹಂಗ ಮುಕ್ಕೋತೇನ? ಏನು ಹೋದಾರ ಜೊತೆ ಆ, ನಾವು ಹೋಗಕ್ಕಾಗತ್ತೇನ? ಹೇಳ ಯವ್ವ, ಊಟ ಹಚ್ಚು ಉಷ್ಟ್ರಿಗೆ. ನಿನಗೆಷ್ಟು ಹಸು ಐತಿ ಆಟ ತಿನ್ನು.
ರೇಣಕ್ಕ ನಾಷ್ಟ ಮಾಡಿಡಿ. ನಾವಲ್ಲಿವ, ನಂಗೆ ಯಾಕೆ ತಿನ್ನೋ ಮನ್ಸನ ಇಲ್ಲ ಒಲ್ಲೆ. ರೇಣವನ ಮಕ ನೋಡಿದ್ರೆ ನನಗೆ ಎದೆ ಕಲ್ಲು ಬಿಡ್ದಂಗೆ ಆಗತ್ತೆ. ಕರಿ ಅಂದ್ರವ, ಆಕಿ ಜೀವನದಾಗ ದೇವ್ರು ಎಷ್ಟು ಆಟ ಆಡಿಬಿಟ್ಟು ನೋಡು. ಹ್ಮ್, ಈ ಹುಡುಗಿ ಹೆಂಗೆ ಏಳಿಗೆ ಆಗತ್ತೆ ಏನಂತೀನಿ ನಾನು. ಹೊಟ್ಯಾಗ ಖುಷಿನ ಬೇರೆ ಇಟ್ಕೊಂಡೈತಿ, ಊಟ ಉಣ್ಣಕ ನಾಯಕಂತತಿ, ನಿನ್ನೆ ಏನು ತಿಂದಿಲ್ಲದು. ಹಿಂಗತಿ ಆದ್ರೆ ಹೆಂಗ ಯವ್ವ? ಯವ್ವ, ಆಕಿ ಮುಂದೆ ನೀವು ಕಣ್ಣೀರು ಸುರ್ಸ್ಕೊಂತ ಅಡ್ಡಾಡಿದ್ರೆ ಹೆಂಗ? ಈ ಕೆಂಕರು ಚಿಗವ ತಲೆ ಕಟ್ಕೊಂಡ್ ಮಕ್ಕೊಂಡ ಬಿಟ್ಟ. ಈಗ ನಾವೆಲ್ಲರೂ ಆಕಿಗೆ ಧೈರ್ಯ ಹೇಳ್ಬೇಕು. ಅದು ಬಿಟ್ಟು ನಾವು ಹತ್ಕೊಂತ ಅಡ್ಡಾಡಿದ್ರೆ ಹೆಂಗ್ ಬೇ? ಅಮ್ಮ ಒಂದ್ ಮೂಲೆಯಾಗ, ಕಾಕ ಒಂದ್ ಮೂಲೆಯಾಗ, ನೀ ಒಂದ್ ಮೂಲೆಯಾಗ, ಹಿಂಗತಿ ಆದ್ರ ಆ ಮತ್ತಟ್ಟ ಕುಗ್ಗಿ ಹೋಗಂಗಿಲ್ಲ ಆಕಿ ರೇಣವ. ಏನ್ ಮಾಡುದವ? ಆ ಆಕಿ ನೋಡೋಣ ಕಳ್ಕಿತ್ತು ಬಂದಂಗ ಆಕತಿ. ಹೆಂಗ್ ಮನಸ್ ಬರ್ತೈತಿ ಹೇಳು, ನಾವು ಕುಂತ ಅಡ್ಡಾಡಕ. ಧೈರ್ಯ ಆಗೋದು ಯಾವಾಗ ಬೇ? ಆಕಿ ಕುಗ್ಗ್ಯಾಳ, ಈಗ ಕುಗ್ಗಿದಾಕಿ ಇನ್ನಟ್ ಕುಗ್ಸದನೆ ಹೆಂಗ? ಏನ್ ಮಾಡಕ್ ಬೇಕಂತ ಗೊತ್ತಾಗವಲ್ದ. ಏನ್ ಮಾಡೋದು ಯವ್ವ? ಚಿಗವ್ಗ ನೀ ಧೈರ್ಯ ಹೇಳ, ನೀನ ಹಿಂಗ್ ತಲೆ ಕಟ್ಕೊಂಡ್ ಮಕ್ಕೊಂಡ್ರೆ ಹೆಂಗ ಅಂತೇಳಿ ಆಕಿಗೆ ತಿಳಿಸಿ ಹೇಳ. ಕಣ್ಣೀರ್ ಹಾಕಕತ್ ಬಿಟ್ಟತಿವ. ಏನ್ ಮಾಡೋದು, ಇದ್ದೊಬ್ಬ ಮಗಳು ಬಾಳೆ ಹಿಂಗತಿ ಆತಂತೇಳಿ ಅವ ನಿಮ್ಮ ಅಣ್ಣ ಫೋನ್ ಹಚ್ಚಿ ಸಿರ್ಕಾಂತ ಬಾಯಿ ಬಂದಂಗ ಬೈಯಾಕತ್ ಬಿಟ್ಟಾನಂತ.
ನಾ ಬ್ಯಾಡ ಅಂತ ಹೇಳಿದೆ, ಹೋಗಿ ಆಕಿನ ಕೊಟ್ಟು ಬಂದ್ರಿ ಆ ಅಂಥೇಳಿ ಬೇಜಾಡಕತ್ಬಿಟ್ಟಾನಂತ ಅದಟ್ಟು ಮನ್ಸಿಗೆ ಹಚ್ಕೊಂಡ್ಬಿಟ್ಟಾಳ ನಿಮ್ಮ ಚಿಗವ. ನಿಮ್ಮ ಕಾಕ ಅಂಕರು ಆ ಮಕ್ಕನ ಮ್ಯಾಗಿಂದ ಹಾಸಿಗೆ ತೆಗೆದಿಲ್ಲ, ಹೊತ್ಕೊಂಡ್ ಮಕ್ಕೊಂದವ ಎದ್ದೇ ಇಲ್ಲ. ಎದ್ದಿಲ್ಲ ಅಂತ ಹೇಳಿ ಹಂಗ ಬಿಡಕ್ಕಾಗಂಗಿಲ್ವೇ? ಹೋಗು ಎಬಿಸಿ ಅವ್ರಿಗೆ ಚಾಪ ಕುಡಿಸ. ರೇಣವ್ ಹೆಂಗಾರ ಮಾಡಿ ಒಂದಿಟ್ಟು ನಾಷ್ಟ ಮಾಡಿಸ್ತೀನಿ ನಾನು. ಅಕ್ಕ ತಿನ್ನ, ನೀನು ತಿನ್ಲಿಕ್ಕಂದ್ರೆ ನನಗೆ ಒಂಥರ ಆಕತಿ ರೇಣುಕ್ಕ, ನೀ ಹಿಂಗ ತೀರ್ಬೇಡ, ಯಾವಾಗ್ಲೂ ನಕ್ಕೊಂತ ಇರೋಕೆ ಹಿಂಗೆ ಯಾಕದಿ ನೀನು? ನನ್ನ ಜೀವನದಾಗ ನಗು ಅನ್ನೋದ ಸತ್ತು ಹೋತು, ಇನ್ನೇನು ನಗುದು? ರೇಣವ ಹಂಗತಿ ಅಂದ್ರೆ ಹೆಂಗ? ಅಲ್ಲ, ಉಪವಾಸ ಕುಂತ್ರ ಹೋದಾರ ಹೊಳೆ ಬರ್ತಾರನ? ಅವಂದು ಮುಗಿದ್ ಹೋತ, ಅವಂದು ಅಷ್ಟೇ ಇತ್ತ. ಈಗ ನಿನ್ ಹೊಟ್ಯಾಗ ಆ ಒಂದು ಮಗು ಬೀಳಾಕತ್ತತಿ, ಅದ್ರ ಭವಿಷ್ಯ ಏನ? ಅದನ್ನು ಆ ಉಪವಾಸ ಇಡೋಕೆನ? ಅದು ಏನ್ ತಪ್ಪು ಮಾಡೈತಿವ ನಿನ್ ಹೊಟ್ಯಾಗ ಇದ್ದಿದ್ದು? ನಾ ಯಾ ತಿಂದರೆ ಏನ್ ಮಾಡ್ಲಿ? ಯಾರಿಗೋಸ್ಕರ ಬದುಕಲಿ ನಾನು? ನಿನಗೋಸ್ಕರ ಬದುಕ, ನಿನ್ನ ಪಾಪುಗೋಸ್ಕರ ಬದುಕ. ಹಿಂಗ ತೀರಕ್ ಹೋಗ್ಬೇಡ. ಕುಗ್ಗಿ ಹೋದೆ ಅಂದ್ರೆ ಹೆಂಗ ಹೇಳಿ ನೋಡುನು. ನಿನ್ ಪಾಪು ಅದೇನ್ ಪಾಪ ಮಾಡೈತಿ ಹೇಳು? ಆ ಅದನ್ನು ಉಪವಾಸ ಕೆಡುತ್ತಿ. ನೀ ಹಿಂಗತಿ ಮಾಡಕ್ ಹೋಗ್ಬೇಡಾರೇನು, ಹೊಟ್ಟೆ ತುಂಬ ಊಟ ಮಾಡು. ಏನಾಗಿದ್ದ ಅಂಕ್ರು ನೀ ಊಟ ಬಿಟ್ಕೊಂತ್ರ ಆಗಿದ್ದು ಸರಿ ಆಗತ್ತನ ಇಲ್ಲಲ್ಲ? ಮುಂದೆ ಏನ್ ಮಾಡ್ಬೇಕು ಅನ್ನೋದನ್ನ ಯೋಚನೆ ಮಾಡು. ಹತ್ಕೊಂತ ಕುಂತ್ರ ಹಾ ಪ್ರಾಬ್ಲಮ್ ಸಾಲ ಆಗತ್ತನ? ಕಲ್ತಾಕಿದಿ ನಿನಗ ನಾ ಭಾಳ ಹೇಳ್ಬೇಕಾಗಿಲ್ಲ, ನನಕಿನ್ನ ನಾಲೆಜ್ ಭಾಳ ಐತಿ ನಿನಗ. ಹ್ಮ್ ಎಂತ ನಾಲೆಜ್? ಈ ನಾಲೆಜ್ ಇದ್ದ ನನ್ನ ಬಾಳೆ ಹಿಂಗತಿ ಮಾಡ್ಕೊಂಡೆ, ನನ್ನ ಜೀವನ ನಾನು ಹಾಳು ಮಾಡ್ಕೊಂಡೆ ಅಕ್ಕ. ಈಗ ಹಾಳು ಮಾಡ್ಕೊಂಡೇನ್ ಹಾಳು ಮಾಡ್ಕೊಂಡೇನ್ ಅಂತ ಕುಂತ ಮತ್ತೆ ನಿನ್ ಜೀವನ ಮತ್ತೆ ನೀ ಹಾಳು ಮಾಡ್ಕೊಂತಿ, ನಿನ್ ಕಾಲ್ ಮ್ಯಾಗ ಮತ್ತೆ ನೀ ಕಲ್ ಹಾಕೊಂತಿ. ಅದನ್ನ ಬಿಟ್ಟು ಬಿಡು, ಧೈರ್ಯದಿಂದ ಮುನ್ನುಗ್ಗು. ಯಾರ್ ಬೇಕಾದವ್ರು ಬೇಕಾದನ್ನೋಲ್ರಕ್ಕ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ನಿನಗೋಸ್ಕರ ಬದುಕು, ನಿನ್ನ ಮಗುಗೋಸ್ಕರ ಬದುಕು. ಚೈತ್ರಿ ತಾಯಿ ತಿನ್ನಿಸ್ತೀನ ನಾಳೆ ಈ ಮಗುಗ ನೀನು ಒಂದು ತಂದಿ ಒಂದು ತಾಯಿ ಸ್ಥಾನದಾಗ ನಿಂತ್ಕೊಂಡು ಬೆಳೆಸ್ಬೇಕು. ಹಾ, ನೀನೆ ಹಿಂಗತ್ತಿ ಕುಗ್ಗಿ ಹೋದ್ರೆ ಹೆಂಗ? ನಿನಗ ಶಕ್ತಿ ಬೇಕಾ ಬೇಡ? ಶಕ್ತಿ ಬೇಕಂದ್ರ ಹೊಟ್ಯಾಗ ಊಟ ಬೇಕು, ತಿನ್ನು. ಅವನಾರ ಏನ್ ನಿನ್ ಚಂದ ನೋಡ್ಕೊಂಡಾನ ಇಷ್ಟ ಕಣ್ಣೀರ್ ಹಾಕೊಂಡ್ ಕುಂಡ್ರಾಕ? ಅವ ಮಾಡಿದ ಕರ್ಮದಾಗ ಅವ ಹೋದ. ಊಟ ಮಾಡು ರೇಣು, ಹಿಂಗತಿ ಕಣ್ಣೀರ್ ಹಾಕೊಂತ ಕುಂದ್ರಕ್ ಹೋಗ್ಬೇಡ. ಮನಿ ಚಂದ ಮಾಡ್ಸ್ಯಾನಲ್ಲ ವಿನಯ? ಹ್ಮ್ ಹೊಸ ತರ ಈಗ ಅಡಿಗೆ ಮನಿ ಮಾಡ್ಯಾರಲ್ಲ, ಹಂಗತಿ ಮಾಡ್ಸ್ಯಾನ ನೋಡಿ ಇದನ್ನ ಮನಿನ. ಈಗ ಎಲ್ಲಾರು ಹಂಗ ಮಾಡ್ತಾರ ಬಿಡವ. ಇವು ಹಳೆ ಮನಿನ ಎಲ್ಲಾರು ಅವ್ನ ಕೆಡವಿ ಈಗ ತಮಗೆ ಹೆಂಗ್ ಬೇಕೋ ಹಂಗತಿ ಮಾಡ್ಕೋತಾರ. ಹೊರಗೆ ನೋಡಾಕ ಹಳೆ ಮನಿ ಆದ್ರೂ ಒಳಗ ಚಂದ ಮಾಡ್ಸ್ಯಾನವ. ಅಡಿಗೆ ಮನಿ ಅಂತೂ ಭಾಳ ಇಷ್ಟ ಆತ್ ನನಗ. ಹ್ಮ್ ಹೆಂಡತಿಗೆ ಎಲ್ಲಿ ಆ ತ್ರಾಸ ಆಗ್ಬಾರ್ದಂತೆ ಎಲ್ಲ ಹೆಂಗ್ ಮಾಡ್ಸ್ಯಾನ ನೋಡ್ರಿ ಅವರ. ಯವ್ವ ಬಾಂಡೆ ಇಡಾಕ ನೋಡ್ರಿ ಇವು ಹೆಂಗ ಕಪಾಟ್ ಕಪಾಟ್ ಮಾಡ್ಸ್ಯಾರ. ನಾನು ಒಮ್ಮೆ ನೋಡಿದ್ದಿಲ್ಲ ಇವ ಇಂಥದ್ದು. ಹಾ ಈಗ ಫ್ರಿಜ್ ತಂದಿಟ್ಟಾನ, ಎಲ್ಲ ತಂದಿಟ್ಟಾನವ. ಹ್ಮ್ ಇದು ಐತಿ ಇದಿಲ್ಲ ಅನ್ನೋಂಗಿಲ್ಲ ನೋಡು. ನನಗೂ ಭಾಳ ಖುಷಿ ಆತವ. ಯಾವತ್ತಂದನ ನೀವು ಫ್ರಿಜ್ ಅವನ್ನ ನಾನು ಕೊಡಿಸ್ಬೇಕಂತ ಮಾಡಿದ್ನವ. ಹಾ ಎಲ್ಲ ಸಾಮಾನ ತಗೊಂಡ ಬಿಟ್ಟಾರಲ್ಲಿ ಇವ್ರು. ನನ್ನ ತಾಯಿ ಪ್ರೀತಿ ಕೊಟ್ರಲ್ಲ ಅಷ್ಟ ಸಾಕ್ರಿ ಅಮ್ಮ, ಇದಕ್ಕಿಂತ ಹೆಚ್ಚಿಂದ ಏನ್ ಬೇಕು? ಅಯ್ಯೋ ಮಾತು ಮನಿ ಕೆರಡಿಸ್ತಂತ ಒತ್ತು ಒತ್ತು ಒಲಿ ಕೆಡಿಸ್ತಂತವ. ಈ ಬರೀ ಮಾತಾಡ್ಕೊಂತ ನಿಂದ್ರದಾಗತ್ತ. ಮೊದ್ಲೇಕ ಗಾ ಒಲಿ ಪೂಜೆ ಮಾಡು, ಪೂಜೆ ಮಾಡಿ ಹಾಲು ಉಕ್ಕಸು. ಹ್ಮ್ ಬಡ ಬಡ ಮಾಡು. ಹೊಸ ಮದುವೆಯಾಗಿಂದ ಮೊದ್ಲೇಕ ಒಲಿ ಪೂಜೆ ಮಾಡ್ಬೇಕು. ಈ ಮನಿ ಅನ್ನಪೂರ್ಣೇಶ್ವರಿ ಅವ ನೀನು.
ಗಂಡ್ಮಕ್ಳು ಇರೋ ಮನಿ ಎಲ್ಲ ಅಲ್ಲಿದಲ್ಲೇ ಇಲ್ಲಿದಲ್ಲೇ ಇಟ್ಬಿಟ್ಟಾರ ನೋಡ್ರಿ ಅವರು. ಇನ್ನೆಲ್ಲ ತಾ ಸ್ವಚ್ಛ ಮಾಡ್ಕೋತಾ ನಮ್ಮ ನೀಲಕ್ಕ ಮೊದ್ಲೇಕ ಯವ್ವ ಹಸನಿ ಬಾಳಕಿ.
ಅಮ್ಮ, ಪೂಜೆ ಎಲ್ಲ ಮುಗಿದ್ಮೇಲೆ ರೇಣಾವ್ ಬಂದಾಳಂತ, ಆಕಿದ್ ಕರ್ಕೊಂಬಂದಾರಂತ, ಹೋಗಿ ಮಾತಾಡ್ಸ್ಕೊಂಬರ್ಲೆ?
ಬೇಡವಾ, ಈಗ ಹಸ್ಮೆ ಐತಿ, ಬೇಡ. ಆಕೆನ ಎಲ್ಲಿ ಹೋಗಂಗಿಲ್ಲ, ಇಲ್ಲೇ ಇರ್ತಾಳಂತ. ಈಗ ಲಗ್ನ ಆಗೈತಿ, ಬೇಡ. ಒಂದು ಐದು ದಿನ ಎಲ್ಲಿ ಹೊರಗೆ ಹೋಗಂಗಿಲ್ಲ ನೋಡು, ಸುಮ್ಮನೆ ಇರು, ಹಿಂದೆಗಡೆ ಹೋಗಾಕತ್ತಿ. ಈಗ ನೀ ಏನೂ ಬಂದಿಲ್ಲ ಅಂತೇಳಿ ಯಾರೂ ಬೇಸರನೂ ಮಾಡ್ಕೊಳಂಗಿಲ್ಲ. ಹಾಂ, ಯಾಕಂದ್ರೆ ಎಲ್ಲರಿಗೂ ಪರಿಸ್ಥಿತಿ ಗೊತ್ತಿದ್ದಿದ್ದೈತಿ. ಏನೋ ಒಂದು ಪರಿಸ್ಥಿತಿ ಹಿಂಗತಿ ಆಗ್ಬಾರ್ದಿತ್ತು, ಇನ್ನೂ ಸಣ್ಣ ವಯಸ್ಸು. ಕೋಮಾಕ್ ಹೋದಾರ ಎಷ್ಟೋ ಮಂದಿ ಸುದ್ದಾಗ್ಯಾರಂತ್ರಿ ಅವರ, ಅವನು ಸುದ್ದ ಹಾಕಿದ್ದಿಲ್ಲ ಡಾಕ್ಟ್ರು. ಇಲ್ಲ, ನಾನು ಅಲ್ಲೇ ಇದ್ದೆ ಡಾಕ್ಟ್ರ್ ಹೇಳುವಂದಾಗ ಮುಂದೆ ಸುದ್ದ ಆಗಂಗಿಲ್ಲ ಅಂತ ಹೇಳಿದ್ರು. ಮತ್ತೆ ಇದ್ರ ಏನು ಮಾಡೋದವ ಇನ್ನೊಬ್ಬರಿಗೆ ಆ ಮೂಲನಲ್ಲ ಅಂತವು. ಹುಡುಗಿಗೂ ನಾ ಕಿರುಕುಳ ಕೊಟ್ಟನಂತ ಬಿಡೆಯವ್ವ. ಆ ಹುಡುಗಿ ಪಾಪದಾಗ ಹುಳ ಹತ್ತಿ ಹೋದ್ ನೋಡು ಬಾಡೆ. ದೇಶದ ಮ್ಯಾಗ ಎಂತೆಂತವಕ್ಕ ಪಿಡುಗ್ ಬರ್ತತಂತ್ರಿ. ನನ್ನ ಗಂಡ ಏನು ತುಸ ಆ ನನಗೆ ಕಿರಿಕಿರಿ ಕೊಟ್ಟನ, ಇವಂಗೆ ಯಾಕೆ ಬರಬಾರ್ದು?
ಇನ್ನೂ ಮೆರಿಲಿ ಅಂತೇಳಿ ಬಿಟ್ಟಂಗದ ನನ್ನ ದೇವ್ರ ನಿನ್ನ ಗಂಡನ.
ಈಗ ಅದ್ನ್ಯಾಕೆ ಮಾತಾಡೋದು, ಬಿಟ್ಬಿಡ್ರಿ. ಅಲ್ಲನ ಈಗ ಹೊಸ ಲಗ್ನ ಆಗೈತಿ, ಆ ಇವೆಲ್ಲ ಮಾತು ಬೇಡ, ಫಾಲ್ತು ಮಾತು. ನಿಲ್ಲವ, ಇನ್ನ ಎಲ್ಲ ಸುಳ್ಳು, ನಿನ್ನ ಗಂಡನ ಎಲ್ಲ ನಿನಗ. ಅವನ ಕಷ್ಟದಾಗ ಅವನ ಸುಖದಾಗ ನೀ ಭಾಗಿಯಾಗ್ಬೇಕು. ಯಾರೋ ಒಂದು ತಂದಿಡಾಕ ಏನೋ ಹೇಳ್ತಿರ್ತಾರ ಗಂಡ ಹೆಂಡತಿ ನಡುವ, ಅದನ್ನ ಯಾವುದು ತಲೆಗೆ ಇಟ್ಕೊಳಕ್ ಹೋಗ್ಬೇಡ ಯವ್ವ ನೀನು. ಹಂಗೇನಾರ ಇತ್ತಂದ್ರ ಗಂಡ ಹೆಂಡತಿ ಜಗಳ ಉಂಡು ಗೊಣಗುಮಂತ ಮಾತ್ರ, ಅದನ್ನ ಅಂಗಳಕ್ಕೆ ತಂದು ಹಾಕಕ್ ಹೋಗ್ಬೇಡ. ಗಂಡನ್ ಕೂಡ ಚಂದಾಗ ಹೊಂದ್ಕೊಂಡು ಹೋಗ್ಬೇಕವ. ಅವಂಗರ ಯಾರದಾರ ನೀನ್ ಬಿಟ್ಟು? ಹಾ, ತಾಯಿ ಅಂದ್ರು ನೀನ, ಹೆಂಡತಿ ಅಂದ್ರು ನೀನೇ ಅವಂಗ.
ಆಯ್ತು ರೀ ಅಮ್ಮ, ಚಂದ ನೋಡ್ಕೊಂಡು ಹೋಗ್ತೀನಿ ಅವ್ರನ್ನ.
ಸಂಸಾರದ ಗುಟ್ಟು ವ್ಯಾಧಿ ರಟ್ಟಂತ, ನಿನ್ನ ಸಂಸಾರದ ಗುಟ್ಟು ಯಾರ ಮುಂದೆ ಹೇಳಕ್ ಹೋಗ್ಬೇಡ ನನ್ನ ಮಗಳ. ಹ್ಮ್, ಏನ ಬಂದ್ರು ಇಬ್ರು ಗಂಡ ಹೆಂಡತಿ ಕುಂತ್ಕೊಂಡು ಬಗೆಹರಿಸ್ಕೋರಿ.
ಆಯ್ತು ರೀ ಅಮ್ಮ.
ಹೆಣ್ಮಕ್ಳ ಕೈ ಹತ್ತಿರ್ಬೇಕು ನೀಲಕ್ಕ. ಗಂಡ ಹತ್ತು ರೂಪಾಯಿ ಅದನ್ನ ಕೊಟ್ಟನಂದ್ರ, ಮನಿ ಖರ್ಚಿಗೆ ಕೊಟ್ಟನಂದ್ರ ಅದ್ರಾಗ ಹತ್ತೆಗ ಮಾಡಿ ಐದು ರೂಪಾಯಿ ಖರ್ಚು ಮಾಡಿ ಮನಿ ಖರ್ಚಿಗೆ ಇಟ್ಕೊ ಮಾಡಿ ಐದು ರೂಪಾಯಿ ಎತ್ತಿಡ್ಬೇಕು. ಆ ಜಾನ್ಮೆ ಹಾ ಕಲ್ಕೋಬೇಕು ಹೆಣ್ಮಕ್ಳು, ಕೈ ಹಿಡಿದು ತಿಂದ ಇರ್ಬೇಕು.
ಹ್ಞೂ ಆಯ್ತು ರೀ ಅಮ್ಮ.
ಅವು ಇದ್ಲಂದ್ರೆ ಇಷ್ಟು ತಿಳುವಳಿಕೆ ಹೇಳ್ತಿದ್ಲ ಇಲ್ಲ. ಆ ನನ್ನ ತಂಗಿಗೆ ನೀವು ಎಷ್ಟು ತಿಳುವಳಿಕೆ ಹಾಕತ್ತೀರಿ? ನನಗೆ ಯಾರು ಹಿಂಗೆ ತಿಳುವಳಿಕೆ ಹೇಳಿಲ್ಲ, ಅದಕ್ಕೆ ಹಿಂಗತಿ ಆಗಿನೇನ ಅನ್ಸುತ್ತೆ. ನನ್ನ ಗಂಡನ ಕೈಯ ಸಿಕ್ಕ ಬಹಾಯ ಮಾಡಿ ನೋಡ್ರಿ ಇವತ್ತಿನ ದಿನ ಹೆಂಗೆ ಅನುಭವ್ಸಕತ್ತೀನಿ ರೀ ಅಮ್ಮ. ಮೊದ್ಲೇಕ ಗಂಡನ ಗುಣ ನೀನು ತಿಳ್ಕೊಬೇಕಿತ್ತು. ಅವ ಏನು ಹೇಳಿದ್ರು ನಂಬಿಟ್ಟಿವ, ಅದನಿಂದ ದೊಡ್ಡ ತಪ್ಪು. ಗಂಡನ್ ಬಿಟ್ಟು ಹೆಂಗೆ ಬದುಕ್ತಿ ಅಂತ ಕೇಳ್ತಾರ್ರಿ ಅಮ್ಮ ನಾನು ಎಲ್ಲರೂ. ಚಲೋ ಇದ್ರ ಗಂಡನ್ ಇಟ್ಕೊಂಡು ಬಾಳೆ ಮಾಡ್ಯಾರನ್ನ, ಮತ್ತು ಕಾಲ ಹಾಕೊಂಡು ಬಾಳೆ ಮಾಡ್ತಿದ್ದಿ ನೀನು. ಮತ್ತು ಅದು ಇರೋದು ಹಂಗತಿ ಐತಿ, ಅದ್ರ ಕುಡಿ ಏನಿರೋದು ಇದು ಇಲ್ಲಾರ್ದಂಗವು. ಎಲ್ಲಾರ ಇದ್ರ ಜೀವಂತವಾಗಿದ್ರೆ ಎಲ್ಲಾರು ದುಡ್ಕೊಂಡು ತಿನ್ಬೋದು ಹೇಳತ್ತಾರ. ಅವನು ತನು ಕೇಳಿಕಂದ್ರ ಅವೆಂತ ಗಂಡ? ಸಾಯಿ ಮಟ್ಟ ನಾನು ನೀನು ಇಬ್ರು ತಾಯಿ ಮಗಳು ದುಡ್ಕೊಂಡು ತಿನ್ನೋನು, ಯಾರು ಹಂಗನಾಗಿರೋದು ಬೇಡ, ನಾನು ಕುಡಿರು ನೀನು. ನೀಲವ, ಗಂಡ ದುಡಿದು ಬಂದಿರ್ತಾನ, ಹೊರಗಿದ್ದ ಬಂದಾಗ ಏನೋ ಒಂದೊಂದು ಸತಿ ಸಿಟ್ಟಿಗೆದ್ದು ಬಂದಿರ್ತಾನ. ಹಾಂ, ಅವ ಸಿಟ್ಟಿಗೆದ್ದಾಗ ನೀನು ಏನೋ ಮಾತಾಡಕ್ ಹೋಗ್ಬೇಡ. ಅವನ ಸಮಾಧಾನದಿಂದ ಅವನ್ನ ಬರಮಾಡ್ಕೊಂಡು ಚಾಪ ಮಾಡಿಕೊಟ್ಟು ಹಿಂದೆಗಡೆ ಏನು ಎತ್ತ ಅಂತ ಕೇಳ್ಬೇಕು. ಮತ್ತು ಅವನು ಬರೋಣ ಸಿಟ್ಟು ಮಾಡ್ಕೊಂಡ, ನೀನು ಸಿಟ್ಟು ಮಾಡ್ಕೊಂಡೆ ಅಂದ್ರೆ ಇವ ನೋಡುವ ಜಗಳ ಜಗಳಕ್ಕೆ ಮೂಲ ಆಗೋದು. ಹಾಂ, ಹೆಣ್ಮಕ್ಳಿಗೆ ಕಲೆ ಇರ್ಬೇಕು, ಬದುಕು ಕಲೆ ಇರ್ಬೇಕು. ಇವ ಗಂಡನ ಹೊಲಸ್ಕೊನು ಕಲೆ ಇರ್ಬೇಕು. ಸಿಟ್ಟು ನೆಳೆಕ ಏನೋ ಒಂದು ಮಾತಂದ್ರೂ ನೀ ಸುಮ್ಮಿದ್ ಬಿಡು. ಅವಾಗ ಹಿಂದೆಗಡೆ ಕೇಳು, ಸಮಾಧಾನ ಆದಾಗ ಯಾಕ್ರಿ ಹಿಂಗತಿ ಅಂದ್ರಿ ಅಂತೇಳಿ.
ಹ್ಞೂ ಆಯ್ತು ರೀ ಅಮ್ಮ.
ನಮ್ಮ ವಿನಯಪ್ಪ ಅಂತವ ಏನಲ್ಲ, ಅವಂಗೂ ತಿಳುವಳಿಕೆ ಐತಿ, ಅಂತ ಹುಡುಗಲ್ಲ, ಬೆರಕಿ ಹುಡುಗಲ್ಲ. ಹ್ಮ್ ತಿದ್ಕೊಂಡು ಹೊಕ್ಕನಂತ ನನಗೂ ಗೊತ್ತೈತಿ. ಆದ್ರೆ ನೋಡುವ ತಾಯಾಗಿ ಕಿವಿ ಮಾತು ನಾನು ನಿನಗೆ ಹೇಳಾಕತ್ತೀನಿ.
ಆಯ್ತು ರೀ ಅಮ್ಮ.
ಗಂಡ ಆಫೀಸ್ನಾಗಿದ್ದ ಬರೋಳಗ ಬಿಸಿ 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 ಅಡಿಗೆ ಮಾಡಿ ನಕ್ಕೊಂತ ಊಟಕ್ಕೆ ಕೊಡು. ಹಾಂ, ಎಷ್ಟು ಖುಷಿ ಆಗತ್ತೆ ನೋಡು ಗಂಡಗ. ನಾ ಬರಾನ ಏನೋ ಒಂದು ಸಿಟಿಗೆ ಹೋಗಿರ್ತಾನ ಮುಂಜಾನೆ ಎದ್ದು, ಸಂಜೆಗೆ ಬರೋಳಗ ಮಕ ದಮ್ಮ ಮಾಡ್ಕೊಂಡು ಅವ್ನ್ ಕೂಡ ಸಿಟ್ಟಿಸ್ಸ ಪಸ್ಸ ಮಾಡಿದ್ರ ಚಂದ ಇರಂಗಿಲ್ಲ ಯವ. ಯಾಕಂದ್ರ ಸಂಸಾರ ಅಂದ್ರ ಅವು ಮುಂದೆ ಅವು ಜಗಳ ಬರುದ. ಅದಕ್ಕೆ ಈಗ ನಾನು ನಿನಗೆ ತಿಳಿಸಿ ಹೇಳಾಕತ್ತೀನಿ, ಕಿವಿ ಮಾತು ಅನ್ಕೋ ಅಂತಿರ್ಬೇಕು ಕೆಲವೊಂದಿಷ್ಟು ಮಂದಿ. ಈಕಿ ಲಗ್ನನ ಆಗಿಲ್ಲ, ಈಕಿಗೆಲ್ಲ ಇವು ಹೆಂಗೆ ಗೊತ್ತಂತೆ. ನಮ್ಮಣ್ಣ ಅಣ್ಣನ ಹೆಂಡತಿ ಅವರಿಬ್ರು ಜೀವನ ಮಾಡೋದು ನೋಡಿ ನಾನು ಭಾಳ ಕಲ್ಕೊಂಡೇನಿ. ಅವರಿಬ್ರು ಯಾವಾಗಲೂ ಹಂಗಾರ ಜೀವನ ಮಾಡ್ತಿದ್ರು. ಏನು ಮಾಡೋದು, ಅವರಿಬ್ರು ನೋಡುವ ಒಂದು ಈಸಳಿ ಬಂತು. ಹ್ಞೂ ಅದೇನ ಅಂತಾರಲ್ಲ, ಅದನ್ನ ಎಂಥ ರಾಮನ ಸೀತಿ ಮೇ ಅನುಮಾನ ಪಟ್ಟನಂತ ನಮ್ಮ ಅಣ್ಣನ ಹಂಗೆ ನಮ್ಮ ವೈನಿ ಮ್ಯಾಗ ಅನುಮಾನ ಪಟ್ಟು ಅವರಿಬ್ರು ಪರಿಸ್ಥಿತಿ ಹಿಂಗತಿ ಆತ, ಹಿಂಗತಿ ಇರ್ತಾರೆ ನೋಡುವ. ಅದನ್ನು ನಾನು ನಿನಗೆ ಹೇಳ್ತೀನಿ. ಆ ಕೆಡಸವ್ರು ಭಾಳ ಮಂದಿ ಇರ್ತಾರ ಗಂಡ ಹೆಂಡತಿ ನಡುವ. ಹ್ಞೂ ಆದಷ್ಟು ಎಚ್ಚೆತ್ಕೊಂಡಿರು. ಆಜು ಬಾಜುದಾರ ಕೂಡ ಏಟು ಆಟ. ಹಾಂ, ನಿಮ್ದು ಸಂಸಾರ ಗುಟ್ಟು ಇನ್ನೊಬ್ಬರಿಗೆ ಹೇಳಕ್ ಹೋಗ್ಬೇಡ ನನ್ನ ಮಗಳ. ಯಾಕಂದ್ರೆ ಆಜು ಬಾಜುದಾರ ಹಗ್ರ ಇರಂಗಿಲ್ಲ. ಹಾಂ, ನಿಂದು ಕೇಳಿ ಮತ್ತೆ ನಿಂದು ಹೋಗಿ ಇನ್ನೊಬ್ರ ಮುಂದೆ ಹೇಳೋದು ಹಿಂಗತಿ ಭಾಳ ನಡೀತಿರ್ತಾವು. ಹಾಂ, ಅದಕ್ಕೆ ಹೇಳ್ತೀನಿ, ಚಂದಾಗ ಇರವ ಇಬ್ರು ಗಂಡ ಹೆಂಡತಿ.